ಒಂದು ಹಳ್ಳೀಲಿ ಒಬ್ಬ ಸಾಹುಕಾರ ಇರ್ತಾನೆ. ಆ ಸಾಹುಕಾರಗೆ ಒಬ್ಬ ಮುದ್ದಾದ ತಂಗಿ ಇರ್ತಾಳೆ, ಅವಳೇ ಗೀತಾ. ಆ ಗೀತಾಗೆ ಅವ್ರ ಮನೆಯಲ್ಲೇ ಕೆಲಸ ಮಾಡುವಂತಹ ಆಳಾಗಿರುವ ಅಕ್ಷಯ್ ಮೇಲೆ ಪ್ರೀತಿ ಆಗುತ್ತೆ. ಸೊ ಮೊದಲಿಗೆ ಅಕ್ಷಯ್ ಗೀತಾಳ ಪ್ರೀತಿನ ಒಪ್ಕೊಳ್ಳೋದಿಲ್ಲ. ಅವನು ಹೇಳ್ತಾನೆ, ನೀವು ಶ್ರೀಮಂತರು, ನಾವು ಬಡವರು, ನಮಗೂ ನಿಮಗೂ ಆಗ್ಬರಲ್ಲ ಅಂತ. ಆದರೆ ಗೀತಾ ಪ್ರೀತಿ ಮುಂದೆ ಅಕ್ಷಯ್ ಸೋಲ್ಲೇಬೇಕಾಗತ್ತೆ. ಯಾಕಂದರೆ ಅಷ್ಟೊಂದು ಪವರ್ಫುಲ್ ಆಗಿರುತ್ತೆ ಗೀತಾ ಪ್ರೀತಿ. ಗೀತಾ ಹಠ ಮಾಡಿ ಅಕ್ಷಯ್ ಪ್ರೀತಿನ ಪಡ್ಕೊಂಡೇ ಬಿಡ್ತಾಳೆ. ಕೊನೆಗೆ ಏನಾಗುತ್ತೆ, ಸಾಹುಕಾರಗೆ ಗೀತಾ ಮತ್ತು ಅಕ್ಷಯ್ ಪ್ರೀತಿ ಗೊತ್ತಾಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಒಂದು ರೋಚಕವಾದ ಕಥೆಯೇ ಗುಬ್ಬಿಗೂಡು ಒಂದು ಪ್ರೇಮ ಕಥೆ. ಗುಬ್ಬಿಗೂಡು ಒಂದು ಪ್ರೇಮ ಕಥೆ ಬಗ್ಗೆ ಹೇಳ್ಬೇಕಂದ್ರ ಭಾಳ ಚಲೋ ಮಾಡಿದಾರೆ ನೋಡ್ರಿ. ಹೌದ್ರಿ, ನಮ್ಮ ಉತ್ತರ ಕರ್ನಾಟಕದವ್ರು ಸೇರಿ ಒಂದು ದೊಡ್ಡ ಪಿಕ್ಚರ್ ಮಾಡೋ ರೇಂಜಿಗೆ ಈ ಒಂದು ಮೂವಿ ಮಾಡ್ಯಾರ, ಭಾರಿ ಮಾಡಿದಾರ. ನಂಗಂತೂ ಬಕ್ಕುಳ್ ಇಷ್ಟ ಆಯಿತು. ಏನೇನು ಇಷ್ಟ ಆಯ್ತಪ್ಪ ಅಂತಂದ್ರೆ ಅವರಿಬ್ಬರು ಲವ್ ಸ್ಟೋರಿ ಆಗಿರ್ಬೋದು, ಈ ಒಂದು ಚಿತ್ರದಾಗಿರೋ ಹಾಡು ನನ್ನಾಕಿ ಅಪ್ರಂಜಿ ಅಂತ ಹೇಳಿ ಮಂಜುನಾಥ್ ಹೊಸವಾಳ್ ಅವರು ಭಾರಿ ಗಿಚ್ಚಿ ಸಾಂಗ್ ಮಾಡಿದಾರ, ಬೆಸ್ಟ್ ಸಾಂಗ್ ಮಾಡಿದಾರ. ಲಿರಿಕ್ಸ್ಗಳು ಭಾಳ ಕನೆಕ್ಟ್ ಆಗ್ತಾವ, ಆ ಮ್ಯೂಸಿಕ್ ನಮ್ಮ ಮನ್ಸು ಸೆಳೀತದ, ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸ್ತದ. ಗುಬ್ಬಿಗೂಡು ಪ್ರೇಮ ಕಥೆನ ನೋಡ್ತಾ ಇರ್ಬೇಕಾದ್ರೆ ನನ್ನ ಕಣ್ಣಲ್ಲಂತೂ ನೀರು ಬಂದ್ಬಿಡ್ತ್ರಿ. ಯಾಕಂತಂದ್ರ ಅಷ್ಟು ಮಸ್ತ್ ಮಾಡಿದಾರ, ಎಮೋಷ್ನಲ್ ಮಾಡಿದಾರ. ಕ್ಲೈಮ್ಯಾಕ್ಸ್ ಅಂತೂ ನೀವು ಮಿಸ್ ಮಾಡ್ಕೊಳ್ಳೇಬಾರ್ದು. ಕ್ಲೈಮ್ಯಾಕ್ಸ್ ಅಂತೂ ನೀವು ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ರಿ. ನಂಗೆ ಸ್ಪೆಷಲಿ ಇದ್ರಾಗ ಹೀರೋಯಿನ್ ಆ್ಯಕ್ಟಿಂಗ್ ಭಾಳ ಇಷ್ಟ ಆಯಿತು. ಅವರು ವೇರಿಯೇಷನ್ಸ್ ಅವ ಆ್ಯಕ್ಟಿಂಗ್ನಾಗ. ಫಸ್ಟ್ ಅವರು ಭಾಳಷ್ಟು ಲೈಕ್ ಅವರು ಕ್ಯಾರೆಕ್ಟರ್ನ ಭಾಳ ಚಂದ ಮಾ ಕನ್ವೆ ಮಾಡಿದಾರೆ ಅವರು. ಆ ಒಂದು ಜಾಲಿನೆಸ್ ಆಗಿರ್ಬೋದು, ಆ ಮುಗ್ಧತೆ ಆಗಿರ್ಬೋದು, ಅವರು ಡೈಲಾಗ್ಸ್ ಹೇಳೋದು ತುಂಬಾ ನೈಜವಾಗಿ ಅಭಿನಯಿಸಿದಾರ. ಆ್ಯಂಡ್ ಎಮೋಷ್ನಲ್ ಸೀನಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದಾರ. ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅವರೊಂದು ಅಭಿನಯಕ್ಕೆ. ಆ್ಯಂಡ್ ಸ್ಪೆಷಲಿ Basavaraj sanadi ಅವ್ರಿಗೆ ನಾವು ಗ್ರೇಟ್ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಪ್ರತಿಭೆಗಳನ್ನು ಅವರು ಪರ್ಚೇಸ್ ಮಾಡ್ತಾ ಇದ್ದಾರೆ, ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಸೃಷ್ಟಿ ಅನ್ನುವಂಥವ್ರು ಇದರಲ್ಲಿ ಗೀತಾ ಪಾತ್ರವನ್ನು ಮಾಡಿದಾರ, ಬಹಳಷ್ಟು ಸೂಪರಾಗಿ ಮಾಡಿದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಗೀತಾ ಪಾತ್ರದ ಅಣ್ಣನ ಪಾತ್ರ ಮಾಡಿರೋರು ಉಮೇಶ್ ಅವರು. ಉಮೇಶ್ ಅವರ ಅಭಿನಯವಂತೂ ಖಡಕ್ಕಾಗಿ ಬಂದಿದೆ. ಒಂದೊಂದು ಫ್ರೇಮಲ್ಲೂ ಅವರು ಕೊಡೋ ಲುಕ್ಕು, ಅವ್ರು ಮಾತಾಡೋ ಖದರ್ ಡೈಲಾಗ್ಸ್ಗಳು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ಹೌದು, ಭಾರಿ ಆ್ಯಕ್ಟ್ ಮಾಡಿದಾರ ಉಮೇಶ್ ಅವರು. ಅದೇ ರೀತಿಯಾಗಿ ಚಿಕ್ಕ ಪಾತ್ರ ಇದ್ರೂ ಕೂಡ ಎಲ್ಲರನ್ನ ನಗಿಸ್ಕೊಂಡು ಬಂದಿರೋದು ನಮ್ಮ ಕ್ಯೂಟ್ ರಮ್ಯಾ ಆಗಿ ಆ್ಯಕ್ಟ್ ಮಾಡಿರುವಂಥ ಅನಿಲ್ ಅವರು. ಹೌದು, ಈ ಚಿತ್ರದಲ್ಲಿ ಇರೋ ಎಲ್ಲ ಪಾತ್ರಗಳು ತುಂಬಾನೇ ಅಚ್ಚುಕಟ್ಟಾಗಿ ಆ್ಯಕ್ಟ್ ಮಾಡಿದಾರೆ ಅಂತ ಹೇಳ್ಬೋದು. ನಮ್ಮ ಕೇದಾರಿ ಅಣ್ಣ ಅವರು ಅವರು ಕೂಡ ಗೆಸ್ಟ್ ಅಪಿಯರೆನ್ಸ್ ಆಗಿ ಬಂದು ಪ್ರೀತಿ ಮಾಡೋರ್ನ ಸಪೋರ್ಟ್ ಮಾಡೋ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಭಾಳ ಇಷ್ಟ ಆಯ್ತು ಅವ್ರ ಪಾತ್ರನೂ ಕೂಡ. ಅವ್ರು ಬಂದು ಮಾತಾಡೋ ರೀತಿ, ಅವ್ರ ಪ್ರೇಮಿಗಳನ್ನ ಕಾಪಾಡೋ ರೀತಿ ಅದು ಭಾಳಷ್ಟು ಇಷ್ಟ ಆಯಿತು ನನಗಂತೂ. ಆ್ಯಂಡ್ ಓವರ್ ಆಲ್ ಕತೆ ಬಗ್ಗೆ ಹೇಳಬೇಕು ಅಂತಂದ್ರೆ ಭಾರಿ ಕತೆ ಮಾಡ್ಯಾರ. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಸೇರಿ ಇಂಥ ಒಳ್ಳೊಳ್ಳೆ ಕಿರುಚಿತ್ರಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವೆಲ್ಲರೂ ಕೂಡ ಅವ್ರನ್ನ ಸಪೋರ್ಟ್ ಮಾಡ್ತೀರಿ, ಅವರ ಒಂದು ಶಾರ್ಟ್ ಫಿಲ್ಮ್ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗಲೇ ಹೋಗ್ರಿ Basavaraj sanadi ಫಿಲಮ್ಸ್ ಯೂಟ್ಯೂಬ್ ಚಾನಲಲ್ಲಿ ಗುಬ್ಬಿಗೂಡು ಒಂದು ಪ್ರೇಮ ಕಥೆ ಅನ್ನುವಂತಹ ಕಿರುಚಿತ್ರ ರಿಲೀಸ್ ಆಗ್ಯದ. ಸೊ ಎಲ್ಲರೂ ಕೂಡ ನೋಡ್ರಿ. ಈ ಚಿತ್ರಕ್ಕ ಬರೀ ಮೂರು ದಿನದಲ್ಲೇ ಏಳು ಲಕ್ಷಕ್ಕಿಂತ ಹೆಚ್ಚು ಜನ ವೀಕ್ಷಣೆ ಮಾಡ್ಯಾರ. ಸೊ ಇನ್ನೂ ಸಾಕಷ್ಟು ವ್ಯೂಸ್ಗಳು ಬರ್ತಾನೆ ಇದೆ. ಹಂಗ ಹಾಗಾಗಿ ನೀವು ಕೂಡ ಹೋಗ್ರಿ, ಆ, ಗುಬ್ಬಿಗೂಡು ಒಂದು ಪ್ರೇಮ ಕಥೆ ಚಿತ್ರವನ್ನ ನೋಡ್ರಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಈಗಾಗಲೇ ನೀವು ಮೂವಿ ನೋಡಿದ್ರಿ ಅಂತಂದ್ರ ನಿಮಗೆ ಮೂವಿನಲ್ಲಿ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡ್ರಿ. ಹಿಂಗೆ ನಾನು ಶಾರ್ಟ್ ಫಿಲ್ಮ್ಸ್ದು ವಿಮರ್ಶೆ ಮಾಡಬೇಕು, ಎಲ್ಲ ಒಂದು ಯಾವ್ದ್ಯಾವ್ದು ಟ್ರೆಂಡಿಂಗ್ ವಿಷಯಗಳಿರುತ್ತೋ ಅವುಗಳ ಬಗ್ಗೆ ನಾನು ನಿಮ್ಮ ಜೊತೆಗೆ ನನ್ನ ಅನಿಸಿಕೆಗಳನ್ನು ಹಂಚ್ಕೋತೀನಿ. ಇದೇ ರೀತಿ ನಾನು ಯಾವ ವಿಡಿಯೋಗಳ ಬಗ್ಗೆ ವಿಮರ್ಶೆ ಮಾಡಬೇಕು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನನ್ನ ಈ ಒಂದು ಹೊಸ ಚಾನಲ್ಗೆ ನಿಮ್ಮ ಸಪೋರ್ಟ್ ಇರಲಿ. ಹೀಗೆ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಮಸ್ಕಾರ. ಜೈ ಕರ್ನಾಟಕ ಮಾತೆ.